ಒಂದು ಮೊಲದ ಕತೆ. ಒಂದಾನೊಂದು ಕಾಲದಲ್ಲಿ ನಾಲ್ಕು ಮೊಲಗಳಿದ್ವು. ಅವುಗಳ ಹೆಸರು ಫ್ಲಾಪ್ಸಿ, ಮಾಪ್ಸಿ, ಕಾಟನ್ ಟೈಲ್ ಮತ್ತು ಪೀಟರ್ ಅಂತ. ಅವರೆಲ್ಲರೂ ಒಂದು ದೊಡ್ಡ ಮರದ ಕೆಳಗೆ ವಾಸವಾಗಿದ್ದರು. ಒಂದಿನ ಬೆಳಗ್ಗೆ ಅವರಮ್ಮ ಹೇಳ್ತಾರೆ, ನೋಡಿ ಮಕ್ಕಳ, ನೀವೆಲ್ಲ ಹೊರಗೋಗಿ ಆಟ ಆಡ್ಕೊಳ್ಳಿ, ನಾನು ಸ್ವಲ್ಪ ಅಂಗಡಿಗೆ ಹೋಗಬೇಕು, ನಾನು ನಿಮಗೆಲ್ಲ ಸ್ವಲ್ಪ ಬ್ರೆಡ್ಡು ಮತ್ತು ಸಿಹಿ ತಿಂಡಿಗಳನ್ನ ತರ್ತೀನಿ, ಆದರೆ ನೀವು ಯಾವುದೇ ಕಾರಣಕ್ಕೂ ಮಿಸ್ಟರ್ ಮ್ಯಾಕ್ಗ್ರಾಗರ್ನ ತೋಟದ ಕಡೆ ಹೋಗಬೇಡಿ, ಯಾಕೆ ಅಂದರೆ ನಿಮ್ಮಪ್ಪ ಆ ತೋಟಕ್ಕೆ ಹೋದವರು ವಾಪಸ್ ಬರಲೇ ಇಲ್ಲ, ಏನಾಯಿತು ಅಂತಲೂ ಗೊತ್ತಾಗಲೇ ಇಲ್ಲ, ಅದಕ್ಕೆ ಮಕ್ಕಳ ನೀವು ಕೂಡ ಯಾರು ಆ ತೋಟದ ಕಡೆ ಹೋಗಬೇಡಿ ಅಂತ ಅಮ್ಮ ಮೊಲ ಹೇಳ್ತಾರೆ. ತನ್ನೆಲ್ಲ ಮಕ್ಕಳು ಸರಿ ಆಯಿತು ಅಮ್ಮ ಅಂತ ಒಪ್ಕೋತಾರೆ. ಆಮೇಲೆ ಅಮ್ಮ ತನ್ನ ಛತ್ರಿ ಮತ್ತು ಬ್ಯಾಸ್ಕೆಟ್ನ ತಗೊಂಡು ಮನೆಯಿಂದ ಹೊರಗೆ ಹೋಗ್ತಾರೆ. ಆಮೇಲೆ ಮಾಪ್ಸಿ, ಫ್ಲಾಪ್ಸಿ, ಕಾಟನ್ ಟೈಲ್ ಮತ್ತು ಪೀಟರ್ ಕೂಡ ರೆಡಿಯಾಗಿ ಹೊರಡ್ತಾರೆ ಆಟಾಡೋಕ್ಕೆ ಮತ್ತು ಬ್ಲ್ಯಾಕ್ ಬೆರೀಸ್ನ ತಿನ್ನೋದಕ್ಕೆ ಅಂತ. ಕಾಡಿನೊಳಗಡೆ ಅವರು ಹೋಗ್ತಾ ಹೋಗ್ತಾ ದಾರೀಲಿ ಬ್ಲ್ಯಾಕ್ ಬೆರೀಸ್ ಗಿಡನ ನೋಡ್ತಾರೆ. ಮಾಪ್ಸಿ, ಫ್ಲಾಪ್ಸಿ ಮತ್ತು ಕಾಟನ್ ಟೈಲು ಹೇಳ್ತಾರೆ, ಬನ್ನಿ ಅಲ್ಲಿ ಬ್ಲ್ಯಾಕ್ ಬೆರೀಸ್ ಇದೆ, ನಾವೆಲ್ಲ ಹೋಗಿ ತಿನ್ನೋಣ ಅಂತ. ಅವರೆಲ್ಲ ಹೋಗಿ ಬ್ಲ್ಯಾಕ್ ಬೆರೀಸ್ನ ಕಿತ್ಕೊಂಡು ತಿಂತಾ ಇರ್ತಾರೆ. ಆದರೆ ಪೀಟರ್ಗೆ ಬ್ಲ್ಯಾಕ್ ಬೆರೀಸ್ನ ತಿನ್ನೋದಕ್ಕೆ ಇಷ್ಟ ಇರಲ್ಲ. ನನಗೆ ಬ್ಲ್ಯಾಕ್ ಬೆರೀಸ್ ಬೇಡ ಅಂತ ಹೇಳ್ತಾನೆ. ಆಮೇಲೆ ಯೋಚನೆ ಮಾಡ್ತಾನೆ, ಏನು ಮಾಡೋದು ನಾನು, ನನಗೆ ಬ್ಲ್ಯಾಕ್ ಬೆರೀಸ್ ಬೇಡ ಅಂತ. ಅವನವಾಗ ಪೀಟರ್ ಏನು ಮಾಡ್ತಾನೆ ಅಂತಂದರೆ, ಮ್ಯಾಕ್ಗ್ರಾಗರ್ಸ್ನ ಗಾರ್ಡನ್ಗೆ ಹೋಗೋಣ ಅಂತ ಯೋಚನೆ ಮಾಡಿ ಫ್ಲಾಪ್ಸಿ, ಮಾಪ್ಸಿ, ಕಾಟನ್ ಟೈನ ಅಲ್ಲೇ ಬಿಟ್ಟು ಹೊರಡ್ತಾನೆ. ಕಾಡು ಮರಗಳ ಮಧ್ಯ ಹೋಗ್ತಾ ಹೋಗ್ತಾ ಅವನಿಗಲ್ಲೊಂದು ದೊಡ್ಡ ಗೇಟ್ ಕಾಣುತ್ತೆ. ಅವನಿಗೆ ಗೊತ್ತಾಗುತ್ತೆ ಅದು ಮಿಸ್ಟರ್ ಮ್ಯಾಕ್ಗ್ರಾಗರ್ನ ಗಾರ್ಡನ್ ಅಂತ. ಆ ದೊಡ್ಡ ಗೇಟ್ ಅದು ಕೆಳಗಡೆ ಸಂದಿಲಿ ನುಸ್ತಿ ಒಳಗೆ ನೋಡ್ತಾನೆ, ಎಲ್ಲ ಹಚ್ಚ ಹಸಿರಾಗಿರುತ್ತೆ. ಅವನಿಗೆ ತುಂಬ ಖುಷಿ ಆಗಿಬಿಡುತ್ತೆ. ಫಸ್ಟು ಒಳಗೆ ಹೋದವನೇ ಲಿಟ್ಟಸ್ನ ತಿಂತಾನೆ. ಲೆಟ್ಟಸ್ ಅಂದರೆ ಎಲೆಕೋಸು. ಅವನಿಗೆ ತುಂಬ ಖುಷಿಯಾಗ್ಬಿಡುತ್ತೆ. ಸುತ್ತಮುತ್ತ ನೋಡ್ತಾನೆ, ಯಾರು ಕೂಡ ಕಾಣೋದಿಲ್ಲ. ಹೋಗಿ ಲೆಟಸ್ನ ಕಿತ್ಕೊಂಡು ತಿಂತಾನೆ. ಆಮೇಲೆ ಸ್ವಲ್ಪ ಫ್ರೆಶ್ ಬೀನ್ಸ್ನ ಕೂಡ ತಿಂತಾನೆ. ಅದಾದಮೇಲೆ ಅವನಿಗೆ ರ್ಯಾಡಿಶ್ ಸಿಗುತ್ತೆ, ಅಂದರೆ ಮೂಲಂಗಿ, ಅದನ್ನು ಕೂಡ ಕಿತ್ಕೊಂಡು ತಿಂತಾನೆ. ಅವನಿಗೆ ಹೊಟ್ಟೆ ತುಂಬ ತಿಂದಂಗೆ ಆಗಿಬಿಡುತ್ತೆ. ಹೊಟ್ಟೆ ತುಂಬಿದ ಮೇಲೆ ಏನಾಯಿತು? ಸುಸ್ತಾದಂಗೆ ಆಗಿಬಿಡ್ತು ಅವನಿಗೆ. ಅದಕ್ಕೆ ಅತ್ತ ಇತ್ತ ನೋಡ್ತಾನೆ, ಏನಾದರೂ ಸುಸ್ತು ಕಮ್ಮಿ ಮಾಡೋದಕ್ಕೆ ಸಿಗುತ್ತಾ ಅಂತ ಹುಡುಕ್ತಾನೆ. ಆಗ ಅವನಿಗೆ ಅಲ್ಲೇ ಇದ್ದ ಮಿಸ್ಟರ್ ಮ್ಯಾಕ್ರಾಗರ್ ಸಿಗ್ತಾರೆ. ಮ್ಯಾಕ್ರಾಗರ್ ಕೂಡ ಪೀಟರ್ನ ನೋಡಿಬಿಡ್ತಾರೆ. ಪೀಟರ್ ಹೆದ್ರುಕೊಂಡು ಅಲ್ಲಿಂದ ಓಡೋಕ್ಕೆ ಶುರು ಮಾಡ್ತಾನೆ. ಮಿಸ್ಟರ್ ಮ್ಯಾಕ್ರಾಗರ್ ಕೂಡ ಒಂದು ಕೋಲು ಹಿಡ್ಕೊಂಡು ಪೀಟರ್ನ ಓಡಿಸ್ಕೊಂಡು ಹೋಗ್ತಾರೆ. ಪೀಟರ್ ಓಡ್ತಾನೆ ಓಡ್ತಾನೆ ಓಡ್ತಾನೆ, ಫುಲ್ಲು ಓಡ್ತಾ ಇರ್ತಾನೆ. ಓಡಿ ಓಡಿ ಅವನಿಗೆ ಸುಸ್ತಾದರೂ ಕೂಡ ನಿಲ್ಲೋ ಹಾಗಿರಲಿಲ್ಲ. ಯಾಕಂದರೆ ಮಿಸ್ಟರ್ ಮ್ಯಾಕ್ರಾಗರ್ ಅವನ್ನ ಹಿಡಿದ್ಬಿಡ್ತಾ ಇದ್ದ. ಅವನಿಗೆ ತುಂಬ ಭಯ ಆಗಿಬಿಟ್ಟಿತ್ತು. ಮಿಸ್ಟರ್ ಮ್ಯಾಕ್ರಾಗರು ಕೂಡ ಕಳ್ಳ ಕಳ್ಳ ಅಂತ ಅವನ ಹಿಂದೆನೇ ಅಟ್ಟಿಸ್ಕೊಂಡು ಹೋಗ್ತಾ ಇದ್ದ. ಓಡೋ ಭಯದಲ್ಲಿ ಒಂದು ಶೂನ ಕ್ಯಾಬೇಜಸ್ ಗಿಡದ ಹತ್ರ, ಮತ್ತೊಂದು ಶೂನ ಪೊಟ್ಯಾಟೋಸ್ ಮಧ್ಯ ಕಳ್ಕೊಂಡ್ಬಿಡ್ತಾನೆ. ಆಮೇಲೆ ಇನ್ನೂ ಫಾಸ್ಟಾಗೆ ಅವ್ನು ನಾಲ್ಕು ಲೆಗ್ನು ಯೂಸ್ ಮಾಡಿ ಜೋರಾಗೆ ಓಡಿ ಓಡಿ ಹೋಗಿ ಒಂದು ಗೂಸ್ಬೆರಿ ನೆಟ್ಟೊಳಗಡೆ ಸಿಗಾಕೊಂಡ್ಬಿಡ್ತಾನೆ. ಅವನಿಗೆ ಗೂಸ್ಬೆರಿ ನೆಟ್ಟಿಂದ ಹೊರಗೆ ಬರೋಕ್ಕೆ ಆಗೋದೇ ಇಲ್ಲ. ಅವನು ಹೆದ್ರುಕೊಂಡು ಅಳೋಕ್ಕೆ ಶುರು ಮಾಡ್ತಾನೆ. ಈಗ ಮ್ಯಾಕ್ರೋಗರ್ ಬಂದರೆ ಹಿಡ್ಕೊಂಡ್ಬಿಡ್ತಾರೆ ಅಂತ ಅವನು ಯೋಚನೆ ಮಾಡ್ತಾನೆ. ಏನು ಮಾಡಬೇಕು ಅಂತ ಗೊತ್ತಾಗ್ದಲೇ ಅಲ್ಲೇ ಇದ್ದಂತಹ ಪಕ್ಷಿಗಳನ್ನ ನೋಡ್ತಾನೆ. ಮಿಸ್ಟರ್ ಮ್ಯಾಕ್ರಾಗರ್ ಓಡಿಸ್ಕೊಂಡು ಬರ್ತಾ ಇದ್ದಾರೆ ಅನ್ನೋದನ್ನ ನೆನೆಸ್ಕೊಂಡು ಅಲ್ಲೇ ಇದ್ದ ಪಕ್ಷಿಗಳನ್ನ ಕೂಗ್ತಾನೆ, ಹೆಲ್ಪ್ ಮಾಡಿ ಅಂತ ಕಣ್ಣೀರು ಹಾಕ್ತಾನೆ. ಆವಾಗ ಪಕ್ಷಿಗಳೆಲ್ಲ ವಾಪಸ್ ಬಂದು ಅವನ ಹತ್ರ ಸಹಾಯ ಮಾಡ್ತಾರೆ. ನೋಡೋಣ ಅಂತ ಹೇಳಿ ನೆಟ್ ಕೀಳೋಕ್ಕೆ ಟ್ರೈ ಮಾಡ್ತಾರೆ. ಆದರೆ ನೆಟ್ ಹರಿದೋಗೋದೇ ಇಲ್ಲ. ಆವಾಗ ಪಕ್ಷಿಗಳು ಅವನಿಗೊಂದು ಹೆಲ್ಪ್ ಮಾಡಬೇಕು ಅಂತ ಪ್ಲ್ಯಾನ್ ಹೇಳ್ಕೊಡ್ತವೆ. ಏನಂದರೆ, ನೀನು ನಿನ್ನ ಜಾಕೆಟ್ನ ಅಲ್ಲೇ ಬಿಟ್ಬಿಟ್ಟು ಹೊರ್ಗಡೆ ಬಾ, ಆಗ ನೀನು ಫ್ರೀ ಆಗ್ತೀಯ ಅಂತ. ಆವಾಗ ಪೀಟರ್ ಕೂಡ ಇದು ಸರಿಯಾದ ಯೋಚನೆ ಅಂತ ಒದ್ದಾಡಿ ಒದ್ದಾಡಿ ಆ ಜಾಕೆಟ್ಟಿಂದ ಹೊರಗೆ ಬಂದುಬಿಡ್ತಾನೆ. ಅಷ್ಟೊತ್ತಿಗಾಗಲೇ ಮಿಸ್ಟರ್ ಮ್ಯಾಕ್ರಾಗರ್ ಅಲ್ಲಿಗೆ ಬಂದೇ ಬಿಡ್ತಾರೆ. ಮತ್ತೆ ತಕ್ಷಣ ಜಂಪ್ ಮಾಡಿ ಪೀಟರ್ ಓಡೋಕ್ಕೆ ಶುರು ಮಾಡ್ತಾನೆ. ಓಡಿ ಓಡಿ ಅಲ್ಲಿ ಇದ್ದಂಥ ಒಂದು ವ್ಯವಸಾಯದ ಸಾಮಾನುಗಳನ್ನೆಲ್ಲ ಇಡೋ ಅಂಥ ರೂಮಿಗೆ ಹೋಗ್ತಾನೆ. ಅಲ್ಲಿ ಒಂದು ನೀರಿನ ಕ್ಯಾನ್ ಇರ್ತದೆ, ಹೋಗಿ ಅದರೊಳಗಡೆ ಬಚ್ಚಿಕೊಬಿಡ್ತಾನೆ. ಆವಾಗ ಆ ಮಿಸ್ಟರ್ ಮ್ಯಾಕ್ಗ್ರಾಗರ್ ಹುಡುಕೊಂಡು ಬಂದು ನೋಡ್ತಾರೆ, ಅವ್ರಿಗೆಲ್ಲೂ ಕಾಣೋದೇ ಇಲ್ಲ. ಆದರೆ ಆ ಕ್ಯಾನ್ ಒಳಗಡೆ ತುಂಬ ನೀರಿದ್ದಿದ್ದರಿಂದ ಪೀಟರ್ಗೆ ಸೀನ್ ಬರೋ ಹಾಗೆ ಆಗ್ತಾ ಇರುತ್ತೆ. ಮಿಸ್ಟರ್ ಮ್ಯಾಕ್ಗ್ರಾಗರ್ ರೂಮ್ ಒಳಗಡೆ ಬಂದು ಆ ಪಾಟ್ ಕೆಳಗಡೆ, ಸಾಮಾನು ಹಿಂದೆ ಮುಂದೆ ಸಂಧಿ ಎಲ್ಲ ನೋಡಿ ಹುಡುಕ್ತಾ ಇರ್ತಾರೆ. ಅಷ್ಟೊತ್ತಿಗೆ ಇವನಿಗೆ ಶೀತ ಜಾಸ್ತಿ ಆದಂಗಾಗಿ ಜೋರಾಗಿ ಅಕ್ಷಿ ಅಂತ ಪೀಟರ್ ಸೀನ್ ಬಿಡ್ತಾನೆ. ಒಂದು ಕ್ಷಣ ಕೂಡ ಲೇಟ್ ಮಾಡದೆ ಮಿಸ್ಟರ್ ಮ್ಯಾಕ್ಗ್ರಾಗರ್ ಆ ಕ್ಯಾನ್ ಹತ್ರ ನಿಂತಿರ್ತಾರೆ. ಪೀಟರ್ ಹೆದ್ರಿ ನಡುಗಕ್ಕೆ ಶುರು ಮಾಡ್ತಾನೆ. ತಕ್ಷಣ ಮ್ಯಾಕ್ಗ್ರಾಗರ್ನ ನೋಡಿದ ಪೀಟರ್ ಆ ಕ್ಯಾನಿಂದ ಜಂಪ್ ಮಾಡಿ ಕಿಟಕಿಯಿಂದ ಹೊರಗೋಡಿ ಒಂದು ಪೊದೆ ಒಳಗಡೆ ಸೇರ್ಕೊಂಡ್ಬಿಡ್ತಾನೆ. ಸ್ವಲ್ಪ ಹೊತ್ತು ಓಡಿ ಓಡಿ ಹುಡುಕಿದ ಮಿಸ್ಟರ್ ಮ್ಯಾಕ್ಗ್ರಾಗರ್ಗೆ ಸುಸ್ತಾಗ್ಬಿಡತ್ತೆ. ಅತ್ತ ಇತ್ತ ನೋಡ್ತಾರೆ, ಎಲ್ಲೂ ಪೀಟರ್ ಕಾಣ್ತಾ ಇರಲ್ಲ. ತಕ್ಷಣ ಬೇರೆ ಕೆಲಸನಾದರೂ ಆಗಲಿ ಅಂತ ಹೇಳಿ ಮಿಸ್ಟರ್ ಮ್ಯಾಕ್ಗ್ರಾಗರ್ ಅವರ ಬೇರೆ ಗಿಡಗಳ ಹತ್ರ ಕೆಲಸ ಮಾಡೋದಕ್ಕೆ ಅಂತ ಹೋಗಿ ಕೆಲಸ ಮಾಡ್ತಾ ಇರ್ತಾರೆ. ಅತ್ತ ಇತ್ತ ನೋಡ್ತಾ ಇದ್ದ ಪೊದೆ ಒಳಗೆ ಬಚ್ಚಿಕೊಂಡಿದ್ದ ಪೀಟರ್ ಹೊರಗೆ ಹೋಗೋಕ್ಕೋಸ್ಕರ ನೋಡ್ಕೊಂಡು ಮುಂದೆ ಬರ್ತಾನೆ. ಆಗ ಅವನಿಗೆ ಮತ್ತೆ ಮ್ಯಾಕ್ಗ್ರಾಗರ್ ಅಲ್ಲೇ ಇರೋದು ಕಾಣುತ್ತೆ. ತಕ್ಷಣ ಅವನು ಒಂದು ಟ್ಯಾಕ್ಟರ್ ಸಂದಿಲಿ ಬಚ್ಚಿಕ್ಕೋತಾನೆ, ಕಾಣಬಾರ್ದು ಅಂತ. ಹಾಗೆ ಬಚ್ಚಿಕೊಂಡು ಮತ್ತೆ ಮೇಲೆ ಎದ್ದು ನೋಡಬೇಕಾದ್ರೆ ಅವನಿಗೆ ಮಿಸ್ಟರ್ ಮ್ಯಾಕ್ಗ್ರಾಗರ್ನ ಹಿಂದೆ ಗೇಟ್ ಇರೋದು ಕಾಣುತ್ತೆ. ಖುಷಿಯಿಂದ ಏನು ಮಾಡೋದು, ಮ್ಯಾಕ್ಗ್ರಾಗರ್ ಅಡ್ಡ ಇದ್ದಾರಲ್ಲ, ನಾನು ಹೇಗೆ ತಪ್ಪಿಸ್ಕೊಂಡು ಹೋಗೋದು ಅಂತ ನೋಡಬೇಕಾದ್ರೇ ಅವನಿಗಲ್ಲಿ ಒಂದು ಬೆಕ್ಕು ಬೇರೆ ಕಾಣುತ್ತೆ. ಎಲ್ಲಿ ನಾನು ಬೆಕ್ಕಿನ ಕೈಗೆ ಸಿಗಾಕೊಂಬಿಡ್ತೀನೋ ಅಂತ ಬಚ್ಚಿಕೊಂಡೆ ಅವನು ಮುಂದೆ ಮುಂದೆ ಸಂದಿಲಿ ನುಸ್ತು ಸಾಗಬೇಕಾದ್ರೆ ಅವನು ಗೇಟ್ನ ತುಂಬ ಹತ್ರಕ್ಕೆ ಬಂದುಬಿಡ್ತಾನೆ. ತಕ್ಷಣ ಮಿಸ್ಟರ್ ಮ್ಯಾಕ್ಗ್ರಾಗರ್ನ ದಾಟಿ ಅವ್ರ ಮೇಲೇ ಎಗರಿ ಗೇಟ್ ಹತ್ರ ಓಡಿಬಿಡ್ತಾನೆ. ಈ ಗೇಟ್ ಸಂದಿಲಿ ಮತ್ತೆ ನುಸ್ತಿ ಹಿಂದೆ ಮುಂದೆ ನೋಡ್ದಲೇ ಮನೆ ಸಿಗೋವರೆಗೂ ಪೀಟರ್ ಓಡೋಕ್ಕೆ ಶುರು ಮಾಡ್ತಾನೆ. ಓಡ್ತಾನೆ ಓಡ್ತಾನೆ ಓಡ್ತಾನೆ. ಅವನು ಮತ್ತೆ ಹಿಂದೆ ತಿರುಗಿ ಮಿಸ್ಟರ್ ಮ್ಯಾಕ್ಗ್ರಾಗರ್ ಗಾರ್ಡನ್ ಕಡೆ ನೋಡೋದೇ ಇಲ್ಲ, ಅಷ್ಟು ಫಾಸ್ಟಾಗಿ ಓಡ್ತಾನೆ. ಓಡಿ ಓಡಿ ಸುಸ್ತಾಗಿ ಮನೆ ಹತ್ರ ಬಂದು ಬಾಗಿಲಲ್ಲಿ ನಿಂತ್ಕೋತಾನೆ. ಅವರಮ್ಮ ಅವನನ್ನು ನೋಡಿ ಒಂದು ನಿಮಿಷ ಶಾಕಾಗಿ ನಿಂತ್ಕೊಂಡ್ಬಿಡ್ತಾರೆ.
ಆ ಕಡೆ ಅವ್ರ ಅಣ್ಣ ತಮ್ಮಗಳು ಫ್ಲಾಪ್ಸಿ, ಮಾಪ್ಸಿ, ಕಾಟನ್ ಟೈಲು ಬ್ರೆಡ್ಸ್ ಮತ್ತು ಸ್ವೀಟು ಟೀ ಜೊತೆ ಎಂಜಾಯ್ ಮಾಡ್ತಾ ಇರ್ತಾರೆ. ಪೀಟರು ಸುಸ್ತಾಗಿ ಬಂದಿರ್ತಾನೆ. ಅವನು ಹೋಗಿ ಸೀದಾ ಬೆಡ್ ಮೇಲೆ ಮಲ್ಕೊಂಬಿಡ್ತಾನೆ. ಸಂಜೆ ಅಷ್ಟೊತ್ತಿಗೆ ಅವನಿಗೆ ಹುಷಾರಿಲ್ದಂಗೆ ಆಗಿ ಹೋಗ್ಬಿಟ್ಟಿರುತ್ತೆ. ಆಗ ಅವರಮ್ಮ ಬಿಸಿ ಟೀ ಮಾಡಿ ಮೆಡಿಸಿನ್ಸ್ ಜೊತೆ ಅವನಿಗೆ ಕೊಟ್ಟು ಅವನು ಕುಡಿಸಿ ಮಲಗಿಸ್ತಾರೆ. ಅದಕ್ಕೆ ಹೇಳೋದು ಮಕ್ಕಳ, ಯಾವುದೇ ಕಾರಣಕ್ಕೂ ಅಮ್ಮನ ಮಾತು ಮೀರಬಾರ್ದು. ಇದರಿಂದ ಪೀಟರ್ ಪಾಠ ಕಲಿತಾನೆ. ಏನಂದರೆ, ನಾನು ಮತ್ತೆ ಮಿಸ್ಟರ್ ಮ್ಯಾಕ್ರಾಗನ್ ಗಾರ್ಡನ್ ಕಡೆ ಹೋಗೋದಿಲ್ಲ, ಅಮ್ಮನ ಮಾತು ಕೂಡ ಮರೆಯೋದಿಲ್ಲ. ಈ ಕಥೆಯ ಸಾರಾಂಶ, ದೊಡ್ಡೋರ ಮಾತು ಕೇಳಬೇಕು.